ಹಿನ್ನೆಲೆಯಲ್ಲಿ ಸಾಕಷ್ಟು ಸಭೆಗಳು ಮಾಡಿ ಎಲ್ಲ ಹಳ್ಳಿಗಳಲ್ಲಿ ಪಾದಯಾತ್ರೆಗಳು ಮಾಡುವ ಮೂಲಕ ಅರಿವಿನ ಜಾಥಾ ನಡೆಸಿ ಈ ಭೂಮಿ ಈಗಾಗಲೇ ನಮ್ಮ ತುಮಕೂರು ಜಿಲ್ಲೆನಲ್ಲಿ ಗೇಲ್ ಗ್ಯಾಸ್ ಒಪ್ಪಂದ ಬಂದಾಗಲೂ ಇದೇ ಹೇಳಿದ್ದು. ಏನು ದಾಬೋಲಿಂದ ರಾಮನಗರ ತನಕ ಬಂದಾಗ ಯಾರು ಪರಿಹಾರ ಕೊಡಲ್ಲ, ಇದು ಮಿಲಿಟರಿ ಇದೆ, ರಾಷ್ಟ್ರಪತಿಗಳು ಸೈನ್ ಹಾಕಿದ್ದಾರೆ ಅಂತ. ಅದೇ ನಮ್ಮ ರೈತರು ಮುಂದಾದಾಗ ಪರಿಹಾರ ಪಡೆದಿದ್ದೀವಿ. ವಸಂತ ನರಸಾಪುರದ ಕೈಗಾರಿಕಾ ಪ್ರದೇಶದಲ್ಲಿ ದೊಡ್ಡ ಹೋರಾಟ ಮಾಡಿ ಅಲ್ಲಿ ಭೂಮಿಯ ಬೆಲೆ ಹೆಚ್ಚಾಗುವಂತ ರೀತಿಯಲ್ಲಿ ಮಾಡಿದ್ದೀವಿ. ರೈಲ್ವೆ ಭೂ ಸ್ವಾಧೀನದಲ್ಲಿ ಏನು ಕಡಿಮೆ ದರ ಫಿಕ್ಸ್ ಮಾಡುವಂತ ಸಂದರ್ಭದಲ್ಲಿ ದೊಡ್ಡ ಹೋರಾಟ ಆಗಿರುವಂತದ್ದಿದೆ. ಈ ಎಲ್ಲ ನೋಡಿದ್ರೆ ಬೆಂಗಳೂರು ತುಮಕೂರಿನ ನುಂಗೋದ್ರಲ್ಲಿ ಹೆಚ್ಚಿಗೆ ದಿನ ಇಲ್ಲ. ಆದ್ರಿಂದ ಈ ವರ್ತುಲ ರಸ್ತೆಯ ನೆಪದಲ್ಲಿ ನಮ್ಮನ್ನ ಏನು ನುಂಗ್ಲಿಕ್ಕೆ ಹೊರಟಿದ್ದಾರೆ. ಬೆಂಗಳೂರು ಕೇಂದ್ರಿತ ಅಭಿವೃದ್ಧಿ ಇದೆಯಲ್ಲ, ಇದು ಕೆಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಲಿಕ್ಕೆ ಈಗಾಗಲೇ ದುಡಿತಾ ಇದ್ದಾರೆ. ಅದನ್ನ ನಾವು ಮೌನವಾಗಿ ವಿರೋಧಿಸ್ತೀವಿ. ಯಾಕೆ ಅಂತಂದ್ರೆ ಲಾಭ ಎಲ್ಲರಿಗೂ ಸಿಗ್ಬೇಕು ಅಂತಾನೆ ಪ್ರಯತ್ನ ಪಡ್ತಾರೆ. ಒಂದ್ ಕಡೆ ಇರ್ಲಿ, ಇವತ್ತಿನ ಹೋರಾಟ
ಇಲ್ಲೇ ಮುಂದೆ ಕುಂತಿದ್ದೀನಿ.
ಒಂದು ಪೀಠಿಕೆಯಾಗಿ ವರ್ತುಲ ರಸ್ತೆಯ 46 ಹಳ್ಳಿಗಳ ನೆಲಸಮ, 750 ಎಕರೆಯ ತೆಂಗು, ಅಡಿಕೆ, ಬಾಳೆ ತೋಟದ ಮಾರಣ ಹೋಮ, ಜನ ಜಾನುವಾರು, ತುಮಕೂರಿಗೆ ಆಮ್ಲಜನಕ ನೀಡುವ ಗುಡ್ಡ ಪ್ರದೇಶ ಎಲ್ಲ ನುಂಗ್ಲಿಕ್ಕೆ 2022ರಲ್ಲಿ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ ರೈತರುಗಳನ್ನ ಸಭೆ ಕರೀದಲೆ ಒಂದು ಮೌನವಾಗಿ ಪಹಣಿಗಳು ಪುಸ್ತಕಗಳು ಮಾತಾಡಿ ಇವತ್ತು ನಮ್ಮನ್ನ ಈ ಹೋರಾಟಕ್ಕೆ ಕರೆದು ತಂದಿದ್ದಾವೆ. ಬಂಧುಗಳೇ, ನಮ್ಗೆ ಹೋರಾಟ ಏನು ಹೊಸ್ತಲ್ಲ, ಈಗಾಗಲೇ ಹಲವಾರು ಹೋರಾಟಗಳ ಬಗ್ಗೆ ಹೇಳಿದ್ದೀವಿ. ನಮ್ಮ ವಿನಂತಿ ಇಷ್ಟೇ, ನಮ್ಮ ಆಗ್ರಹ ಇಷ್ಟೇ, ನಮ್ಮ ಒತ್ತಾಯ ಇಷ್ಟೇ. ಈ ಭೂಮಿನಲ್ಲಿ ಅಡಿಕೆ ತೆಂಗುಗಳು ಏನು ಉದ್ಯೋಗ ಕೊಟ್ಟಿದೆ, ಆ ಉದ್ಯೋಗ ಕಸಿಯುವಂತದಕ್ಕೆ ನೀವಂತೂ ಸರ್ಕಾರಿ ಉದ್ಯೋಗ ಕೊಡ್ತಾ ಇಲ್ಲ. ಎಲ್ಲದೂ ಗುತ್ತಿಗೆ ಆಧಾರಿತ ಅಭಿವೃದ್ಧಿಗೆ ನೀವು ಆಲೆ ಮುನ್ನಡೆ ಬರೆದಿದ್ದೀರಾ. ಅದಕ್ಕೆ ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಜಿಲ್ಲೆಯ ಅಭಿವೃದ್ಧಿ ಅಂದ್ರೆ ಕೃಷಿಯ ಅಭಿವೃದ್ಧಿ ಆಗ್ಬೇಕು, ಅದಕ್ಕೆ ಪೂರಕ ಕೈಗಾರಿಕೆಗಳು ಬೆಳಿಬೇಕು ಅಂತ ಒತ್ತಾಯ ಮಾಡಿ ಇವತ್ತಿನ ಹೋರಾಟ ಬಂದಿದೆ. ಹಲವಾರು ರಾಜ್ಯ ಮುಖಂಡರುಗಳು, ಇದರಲ್ಲೂ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ, ಕರ್ನಾಟಕ ಪ್ರಾಂತ ರೈತ ಸಂಘದ ಯಶವಂತು, ಮತ್ತೆ ಇನ್ನೂ ಹಲವಾರು ನಮ್ಮ ಹಲವಾರು ಹೋರಾಟಗಳಿಗೆ ಈಗಲೇ ಎಲ್ಲರೂ ಅಧಿಕಾರದಲ್ಲಿ ಇರ್ಲಿ ಇಲ್ದಲೇ ಇರ್ಲಿ, ನಮ್ ಜೊತೆ ಇರ್ತೀವಿ ಅಂತ ಯಾರೋ ಕರೀದಿದ್ರು ಇದು ನಮ್ಮ ಕರ್ತವ್ಯ ಅಂತ ಬಂದಿರೋ ಅಂತ ಹೊನ್ನುಡಿಕೆ ನಿಂಗಪ್ಪ ಅವರು, ಅದೇ ರೀತಿ ಹಲವು ಸಂಘಟನೆಗಳ ಮುಖಂಡರುಗಳು ಬಂದಿದ್ದಾರೆ. ಹೆಸರು ಹೇಳಲಿಕ್ಕಾಗಲ್ಲ. ಎಲ್ಲರೂ ಸಹ ಸಹಕರಿಸಬೇಕಾಗಿ ವಿನಂತಿ ಮಾಡ್ತೀವಿ. ಒಂದು ಸಾರ್ವಜನಿಕ ಸಭೆ ಮಾಡಿ ಹಲವಾರು ವಿಚಾರಗಳನ್ನ ನೀವು ತಲೆಗೆ ಹಾಕಬೇಕಾಗುತ್ತೆ. ಬರೀ ರಿಯಲ್ ಎಸ್ಟೇಟ್ ಏಜೆಂಟ್ಗಳ ಏನು ಕುಳ್ಳನರಿ ನೀತಿಗಳಿದಾವಲ್ಲ, ಹಣದಾಸೆ, ಮರ ಸೇರಿಸ್ತೀವಿ, ಭೂಮಿ ಹೆಚ್ಚಿಗೆ ಮಾಡಿಸ್ತೀವಿ, ಹಣ ಹೆಚ್ಚಿಗೆ ಮಾಡಿಸ್ತೀವಿ, ಯಾವುದೂ ಆಗಲ್ಲ. ಅವ್ರ ಕೆಲಸ ಆಗೋ ತನಕ ಮಾತ್ರ ಅಷ್ಟೇನೆ ನಿಮ್ಗೆ ಕಿವಿ ಊದ್ತಾ ಇರ್ತಾರೆ, ಅದು ಊದಿಸ್ಕೋಬೇಡಿ. ಇವತ್ತು ಏನು ನಮ್ಮ ಮುಖಂಡರುಗಳು ವಿಚಾರಗಳ ನಿಮ್ ಮುಂದೆ ಇಡ್ತಾರೆ, ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ವಿಚಾರ ಇವತ್ತು ಗ್ರಾಮಗಳಲ್ಲಿ ಚರ್ಚೆ ಆಗಬೇಕು. ರಿಯಲ್ ಎಸ್ಟೇಟರ ಕಿವಿ ಮಾತುಗಳಲ್ಲ, ರೈತ ಹೋರಾಟದ ಧ್ವನಿ ಪ್ರತಿಯೊಂದು ಹಳ್ಳಿನಲ್ಲೂ ಪ್ರತಿಧ್ವನಿಸ್ಬೇಕಾ ಬೇಡವಾ? ಇಷ್ಟೊಂದು ಮೌನವಾಗಿದ್ರಾಗಲ್ಲ. ಯಾಕೆ ಅಂತಂದ್ರೆ ನಾವು ಕುಡಿಯೋ ನೀರು ಹಿಡಿಯುವಾಗ ಭಾರಿ ಗಲಾಟೆ ಮಾಡ್ತೀವಿ. ಯಾರನ್ನ ಪಕ್ಕ ಹೊಲ ಬೇಸಿರಂತೂ ಬಿಡಿ, ಇನ್ನೂ ಜಾಸ್ತಿ ಗಲಾಟೆ ಮಾಡ್ತೀವಿ. ರಸ್ತೆಗೆ ಜಾಗ ಬಿಡ್ತೀರಿ, ಇನ್ನೂ ಜಾಸ್ತಿ ಗಲಾಟೆ ಮಾಡ್ತೀವಿ. ಆದ್ರೆ ನಮ್ಮ ಭೂಮಿನೇ ಹೋಗುವಾಗ ಇವೆಲ್ಲವೂ ಸೇರಿಸಿ ಸಿಟ್ಟು ನಿಮ್ ಮೈ ಮೇಲೆ, ನಿಮ್ ತಲೆಯಲ್ಲಿ ಬರ್ಬೇಕು ಅಂತ ವಿನಂತಿ ಮಾಡಿ ಈ ಒಂದು ಘೋಷಣೆಗಳನ್ನ ನಾವು ಹಾಕೋದ್ರ ಮೂಲಕ ಜಿಲ್ಲಾಧಿಕಾರಿಗಳು ಬಂದು ಮನವಿನ ಸ್ವೀಕರಿಸಬೇಕು ಅಂತ ಹೇಳ್ತಾ, ನೊಂದ ರೈತರು ಬಂದಿದ್ದೇವೆ,
ಬಂದಿದ್ದೇವೆ, ಬಂದಿದ್ದೇವೆ.
ನಮ್ಮ ಅಹವಾಲನ್ನು ಸ್ವೀಕರಿಸಿ,
ಸ್ವೀಕರಿಸಿ, ಸ್ವೀಕರಿಸಿ.
ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ.
46 ಹಳ್ಳಿ ನೆಲಸ ಮಾಡುವ ವರ್ತುಲ ರಸ್ತೆ ಬೇಡವೇ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ರೈತರ ಶವದ ಮೇಲೆ ಅಭಿವೃದ್ಧಿ ಬೇಡವೇ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ರೈತರ ಭೂಮಿ ಕಸಿಯುವ ಸರ್ಕಾರದ ನೀತಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈಗ ನಮ್ಮ ಜಿಲ್ಲೆಯ ಕರ್ನಾಟಕ ರಾಜ್ಯ ಸಂಘದ ಅಧ್ಯಕ್ಷರಾದಂತ ಗೋವಿಂದರಾಜ್ ಅವರು ಈ ಒಂದು ಸಾರ್ವಜನಿಕ ಸಭೆಗೆ ಚಾಲನೆ ನೀಡಬೇಕು ಅಂತ ವಿನಂತಿ ಮಾಡ್ತೀನಿ.